ನಮಸ್ಕಾರ, ಸುಸ್ವಾಗತ. ಇವತ್ತು ನಾವು RudraTreerudraksha and gemstone ಅಂತ ಒಂದು ಇಂಪಾರ್ಟೆಂಟ್ ವಿಷಯ ಡಿಸ್ಕಸ್ ಮಾಡೋಕ್ಕೆ ಬಂದಿದ್ದೀನಿ. ಈ ರುದ್ರಾಕ್ಷ ತಗೊಳ್ಳೋರೆಲ್ಲ ಎಕ್ಸ್ರೇ ರಿಪೋರ್ಟ್ ಬೇಕು, ಸರ್ಟಿಫಿಕೇಟ್ ಬೇಕಂತೆಲ್ಲ ಕೇಳ್ತಾರೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಇದು ಹ್ಯೂಮನ್ ಬೀಯಿಂಗ್ಸ್ಗೆ, ಮನುಷ್ಯರಿಗೆ ಯೂಸ್ ಮಾಡೋ ಎಕ್ಸ್ರೇನೇ ರುದ್ರಾಕ್ಷ ಒಳಗೆ ಅಷ್ಟು ಪವರ್ ಆಗಿ ಕೊಡುವಾಗ ರುದ್ರಾಕ್ಷ ಒಳಗೆ ಬೀಜಗಳಿರುತ್ತೆ, ಸೀಡ್ಸ್ ಇರುತ್ತೆ, ಎಲ್ಲ ಸತ್ತೋಗುತ್ತೆ. ದಯವಿಟ್ಟು ಎಕ್ಸ್ರೇ ರಿಪೋರ್ಟ್ ಅಂತ ಕೇಳಿ ರುದ್ರಾಕ್ಷನ ಸಾಯಿಸ್ಬೇಡ. ಮತ್ತು ಇನ್ನೊಂದು ವಿಷಯ, ಶಿವನ್ನ ಟೆಸ್ಟ್ ಮಾಡೋದು ನಾವು ಯಾರು? ಆ ಶಿವನ ಒಂದೊಂದು ಲಿಂಗ ಸೀಡು ನಾವು ರುದ್ರಾಕ್ಷ ಒಂದೊಂದು ಮುಖಿನೂ ಒಂದೊಂದು ಲೈನು ರುದ್ರಾಕ್ಷ ಒಂದೊಂದು ಲೈನು ನಾವು ಒಂದು ಶಿವನ ಅಂತ ನೋಡುವಾಗ ಶಿವನ ಟೆಸ್ಟ್ ಮಾಡೋದು ನಾವು ಯಾರು? ನಾವೆಲ್ಲ ಮಾನವ ಜನ್ಮ ಅಲ್ವಾ? ತಪ್ಪಾಗತ್ತೆ. ಎಲ್ಲಿ ರುದ್ರಾಕ್ಷ ತಗೋಬೇಕು ಹಂಗೆ ತಗೋಬೇಕು. ಈಗ ನಾವು 102 ಇಯರ್ಸ್ ನಾವು ಇದೀವಿ ಅಂದ್ರೆ ನಮ್ಮ ಹತ್ರ ಬನ್ನಿ, ಜೆನ್ಯೂನ್ ರುದ್ರಾಕ್ಷ ಸಿಗುತ್ತೆ. ಇಲ್ಲಾಂದ್ರೆ ನಾವು ಇಷ್ಟು ವರ್ಷ ಇರೋಕ್ಕೆ ಸಾಧ್ಯನೇ ಇಲ್ಲ ಅಲ್ವಾ, ಡೂಪ್ಲಿಕೇಟ್ ಸೇಲ್ ಮಾಡಿದ್ರೆ. ಅಂಥ ಜಾಗದಲ್ಲಿ ತಗೋಬೇಕು. ಹೋಗೋದು ಟೂರಿಸ್ಟ್ ಪ್ಲೇಸ್ಗೆ ಹೋಗೋದು, ಕೇದಾರ್ನಾಥ್, ಬದ್ರಿನಾಥ್ ಅಲ್ಲೆಲ್ಲ ಹೋಗೋದು, ಅಲ್ಲಿ ತಗೊಂಡ್ಬಿಡೋದು ರುದ್ರಾಕ್ಷ. ಮತ್ತೆ ಹೋಗ್ತೀರಾ ಪದೇ, ಚೇಂಜ್ ಮಾಡೋಕ್ಕಾಗತ್ತಾ? ಅವ್ನು ಚೀಟ್ ಮಾಡ್ತಾನೆ. ತುಂಬ ಜಾಗದಲ್ಲಿ ಇದೇ ನಡೆಯೋದು ರುದ್ರಾಕ್ಷ. ಅದು ದಯವಿಟ್ಟು ಎಕ್ಸ್ರೇ ರಿಪೋರ್ಟ್ಗಳು ಅದು ಅಂತ ನೋಡಬೇಡ. ನಾವು ಮೈಕ್ರೋಸ್ಕೋಪಲ್ಲಿ ಎಕ್ಸಾಮ್ ಮಾಡ್ತೀವಿ, ಏನೋ ಎಕ್ಸ್ಟ್ರಾ ಲೈನ್ ಹಾಕಿರ್ತಾರ ಅಂತೆಲ್ಲ ನೋಡ್ತೀವಿ. ಇದು ಎಷ್ಟೋ ಜನ ಬರ್ತಾರೆ ಟೆಸ್ಟ್ ಮಾಡೋಕ್ಕೆ, ತುಂಬ ಕಷ್ಟ ಆಗುತ್ತೆ. 1 ಲಕ್ಷ ಕೊಟ್ಟಿದ್ದೀನಿ, 2 ಲಕ್ಷ ಕೊಟ್ಟಿದ್ದೀನಿ ರುದ್ರಾಕ್ಷ. ಒಬ್ಬರು ಬಂದು 56 ಲಕ್ಷ ಕೊಟ್ಟಿದ್ದೀನಿ ಅಂತ ಹೇಳಿದ್ದಾರೆ. ಒಂದು ಮುಖ ರುದ್ರಾಕ್ಷ ತೊಗೊಂಡಿದ್ದೀನಿ, ಫುಲ್ ಮಾಲ ಇಂದಿರಾ ಗಾಂಧಿ ಹಾಕೊಂಡಿದ್ದಂತ, ಕಂಪ್ಲೀಟ್ ಡೂಪ್ಲಿಕೇಟು ಎಲ್ಲ ತೊಗೊಂಡಿದ್ದಾರೆ ಹೋಗ್ಬಿಟ್ಟು ಕೇದಾರ್ನಾಥಲ್ಲೆಲ್ಲ. ತುಂಬ ಕಷ್ಟ ಆಗುತ್ತೆ ಈ ಥರ ನೋಡುವಾಗ. ರುದ್ರಾಕ್ಷ ಹಂಗೆ ಬರಲ್ಲ. ಏಕಮುಖಿ ಅಂತ ಒಂದು ರುದ್ರಾಕ್ಷ ಇಲ್ಲ ಅಂತ ನಾನು ಹೇಳಿದ್ದೀನಿ ಆಲ್ರೆಡಿ. ಪದೇ ಪದೇ ಹೋಗೋದು, ತಗೊಳ್ಳೋದು, ಡೂಪ್ಲಿಕೇಟ್ ರುದ್ರಾಕ್ಷ ತಗೊಳ್ಳೋದು, ಮತ್ತು ಎಕ್ಸ್ರೇ ರಿಪೋರ್ಟ್ ತಗೊಳ್ಳೋದು. ಯಾರೇನೋ ಒಂದು ಮನೆಯಲ್ಲಿ ಒಂದು ಬಾತ್ರೂಮಲ್ಲಿ ಪ್ರಿಂಟರು, ಒಂದು ಕಂಪ್ಯೂಟರ್ ಇದ್ರೆ ಯಾರೇನೋ ಬಾತ್ರೂಮಲ್ಲಿ ಇಟ್ಕೊಂಡು ಕೊಟ್ಬಿಡ್ತಾರೆ. ನೀನು ನೋಡಿಲ್ಲ, ಸರ್ಟಿಫಿಕೇಟ್ ಕೊಡೋ ಜಾಗಗಳಲ್ಲೂ ನೀನು ನೋಡಿರಲ್ಲ. ಈ ಅಂಗಡಿಗಳು ಪರವಾಗಿಲ್ಲ, ಪಾಪ ಅವ್ರೂ ವ್ಯಾಪಾರ ಮಾಡ್ತಾರೆ, ಏನೋ ಗೊತ್ತಿರಲ್ಲ ಸೇಲ್ ಮಾಡ್ತಾರೆ. ಬಟ್ ಸರ್ಟಿಫಿಕೇಟ್ ಕೊಡೋದು ಒಂದು ದೊಡ್ಡ ಸ್ಕ್ಯಾಮ್ ಇದು. ಗೌರ್ಮೆಂಟ್ ಆಫ್ ಇಂಡಿಯಾ ಬಂದು ಯಾರಿಗೂ ರುದ್ರಾಕ್ಷಕ್ಕೆ ಸ್ಟ್ಯಾಂಡರ್ಡ್ ಕೊಟ್ಟಿಲ್ಲ. Government of India approved rudraksha lab ಅಂತ ಹೇಳಿದ್ರೆ ಸುಳ್ಳು ಹೇಳ್ತಾರಂತ. ಗೌರ್ಮೆಂಟ್ ಆಫ್ ಇಂಡಿಯಾ ಇಷ್ಟು ವರ್ಷದಲ್ಲಿ 75 ಇಯರ್ಸಲ್ಲಿ ನಾವು ಏನು ಇವತ್ತು ತನಕ ಅಪ್ರೂವಲ್ ಕೊಟ್ಟಿಲ್ಲ. ಕೊಟ್ಟರೆ ನಾವು ಫಸ್ಟ್ ತೊಗೊಳ್ಳೋದು ಲ್ಯಾಬು. ನಮ್ಮದು ರುದ್ರಾಕ್ಷಿ ಅಂತ ಲ್ಯಾಬ್ ಇದೆ, ಬಟ್ ನಾವು ಕೊಡೋ ಸರ್ಟಿಫಿಕೇಶನ್ ಹೆಂಗಂದ್ರೆ ನೀವು ಕೇಳಿದರೆ ಇನ್ಸಿಸ್ಟ್ ಮಾಡಿದ್ರೆ ಕೊಡ್ತೀವಿ, ನಮ್ಮದೇ ಪ್ರಾಡಕ್ಟ್ ಅಂತ. ಆದರೆ ನೀವು ಎಕ್ಸ್ರೇ ರಿಪೋರ್ಟ್ ಕೊಡಲ್ಲ. ಎಕ್ಸ್ರೇ ಮಾಡಿದ್ರೆ ಸತ್ತೋಗುತ್ತೆ, ರುದ್ರಾಕ್ಷಲ್ಲಿ ಬೇಜ ಸತ್ತೋಗುತ್ತೆ, ವೆಯ್ಟ್ ಕಮ್ಮಿ ಆಗಿಬಿಡುತ್ತೆ, ಒಂದು 3-4 ವರ್ಷದ ಮೇಲೆ ಪವರ್ ಹೋಗ್ಬಿಡುತ್ತೆ, ಇರಲ್ಲ. ಯಾಕೆ ಮಾಡಬೇಕದಲ್ಲ? ನಮ್ಮ ಹತ್ರ ಬನ್ನಿ, ರುದ್ರಾಕ್ಷಿ ಹತ್ರ ಬನ್ನಿ, get the original authentic rudraksha. ನಾವು ಡೈರೆಕ್ಟಾಗಿ ನಮ್ಮ ಫಾರ್ಮಿಂದನೂ ಬೇರೆ ಫಾರ್ಮಿಂದ ಪರ್ಚೇಸ್ ಮಾಡೋದ್ರಿಂದ ಕಂಟ್ಯಾಮಿನೇಷನ್ ಚಾನ್ಸ್ ಇಲ್ಲ, ಆ ಗ್ಯಾರಂಟಿ ನಾವು ಕೊಡ್ತೀವಿ. ನಮ್ಮದು ರುದ್ರಾಕ್ಷ ಯಾರನ್ನು ಡೂಪ್ಲಿಕೇಟ್ ಅಂತ ಹೇಳೋದ್ರಲ್ಲಿ ನಾವು 10 ಟೈಮ್ಸ್ ಮೋರ್ ಕೊಡ್ತೀವಿ ಪೈಸಾ. ಇವತ್ತು ತನಕ ನಾವು ಹಂಗೆ ಮಾಡಿಲ್ಲ, 100 ಇಯರ್ಸ್ ಮುಂದಕ್ಕೂ ಮಾಡಲ್ಲ ಹಂಗೆ. We are very particular, our quality control process very particular and zero contamination ಅನ್ನೋ ಸಪ್ಲೈ ಚೈನ್ ಇರೋದ್ರಿಂದ ತೊಂದರೆ ಇಲ್ಲ. ದಯವಿಟ್ಟು ನಮ್ಮ ಹತ್ರ ಬನ್ನಿ, ನಮ್ಮದು ಕನ್ಸಲ್ಟೇಷನ್ಸ್ ಇರುತ್ತೆ. ಜಾತಕ ನೋಡಿ ಯಾವುದು ರುದ್ರಾಕ್ಷ ಹಾಕ್ಬೇಕಂತ ಹೇಳ್ತೀವಿ, ಕನ್ಸಲ್ಟೇಷನ್ ಇದೆ, ತಗೊಂಡು ರೈಟ್ ರುದ್ರಾಕ್ಷ ಹಾಕ್ಕೊಳ್ಳಿ. ಓಂ ನಮಃ ಶಿವಾಯ.